ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನಂದಿನಿ, Malenada Mallige Aduge ಚಾನಲ್ನಿಂದ. ಸ್ನೇಹಿತರೆ, ಇವತ್ತು ಸಬ್ಬಕ್ಕಿಯ ಒಂದು ಪಾಯಸ ಮಾಡ್ಕೊಳ್ಳೋದು ಹೇಗಂತೇಳಿ ನೋಡ್ಕೊಳ್ಳೋಣ. ಶಿವರಾತ್ರಿ ಸ್ಪೆಷಲ್ ಆಗಿರೋದ್ರಿಂದ ಸಬ್ಬಕ್ಕಿ ಪಾಯಸನ ಮಾಡ್ತಾಯಿದ್ದೀನಿ. ಬಿಸಿಲು ತುಂಬ ಇದೆ ಹಾಗೂ ಈ ಬೇಸಿಗೆ ಆರಂಭದಲ್ಲಿ ಶಿವರಾತ್ರಿ ಬಂದಿದೆ. ಹಾಗಾಗ್ಬಿಟ್ಟು ನಾನು ಸಬ್ಬಕ್ಕಿ ಪಾಯಸನ ಮಾಡ್ತಾಯಿದ್ದೀನಿ, ತುಂಬ ತಂಪು ಆಗಿರೋದ್ರಿಂದ. ನಾನಿಲ್ಲಿ ಒಂದು ಬಟ್ಲಲ್ಲಿ ಸಬ್ಬಕ್ಕಿ ತೊಗೊಂಡಿದ್ದೇನೆ, ಅದನ್ನು ನೆನೆಸಿ ತೊಗೊಂಡಿದ್ದೇನೆ ಒಂದು ಕಪ್ಪು. ಇಲ್ಲಿ ದ್ರಾಕ್ಷಿ, ಗೋಡಂಬಿ ಹಾಗೂ ಹುತ್ತುತ್ತೆ ಪಿಸ್ಟಾನ ನಾನು ನೆನೆಸ್ಕೊಂಡು ತೊಗೊಂಡಿದ್ದೀನಿ. ನಂತರದಲ್ಲಿ ಅರ್ಧ ಬೌಲ್ ಸಕ್ಕರೆ ತೊಗೊಂಡಿದ್ದೇನೆ, ಒಂದು ಐದಾರು ಏಲಕ್ಕಿ, ಒಂದು ಐದಾರು ಲವಂಗನ ತೊಗೊಂಡಿದ್ದೇನೆ. ಈಗ ಸ್ಟವ್ ಆನ್ ಮಾಡಿಕೊಂಡು ಒಂದು ಪಾತ್ರೆ ಇಟ್ಕೊಂಡು ಸ್ವಲ್ಪ ತುಪ್ಪನ ಹಾಕ್ಕೊಳ್ಳೋಣ. ಈಗ ತುಪ್ಪ ಒಂದು ಸ್ವಲ್ಪ ಅದು ಕಾಯಲಿ. ತುಪ್ಪ ಕಾದ ನಂತರ ನಾವು ಈ ಸಬ್ಬಕ್ಕಿನ ಏನು ಇಟ್ಕೊಂಡಿದ್ವು ಆ ಸಬ್ಬಕ್ಕಿನ ಅದಕ್ಕೆ ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಅದು ಗಂಟು ಗಂಟು ಥರ ಆಗಬೇಕು. ಸಬ್ಬಕ್ಕಿನೂ ತಂಪಾಗಿರೋದ್ರಿಂದ ಈ ಒಂದು ಬೇಸಿಗೆಯಲ್ಲಿ ಆಗಾಗ ಮಾಡಿಕೊಂಡು ಕುಡಿಯೋದು ತುಂಬ ಉತ್ತಮ. ನಾನು ಇಲ್ಲಿ ಡ್ರೈ ಫ್ರೂಟ್ಸ್ನ ಇಲ್ಲಿ ತುಪ್ಪದಲ್ಲಿ ಕರೆದು ಅದಕ್ಕೆ ಡೈರೆಕ್ಟ್ ಹಾಕ್ತಾಯಿಲ್ಲ. ಯಾಕಂದರೆ ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗಲ್ಲ. ಹಾಗೆ ಆಗಿರೋದ್ರಿಂದ ನಾನು ಅದನ್ನು ಬಿಸಿ ನೀರಿನಲ್ಲಿ ನೆನೆಸ್ಕೊಂಡು ಅದನ್ನು ಹಾಲು ಹಾಕ್ಕೊಂಡು ಸ್ವಲ್ಪ ರುಬ್ಕೊಂಡು ನಂತರ ಇದಕ್ಕೆ ಹಾಕ್ತೇನೆ. ಈಗ ಗಂಟು ಗಂಟು ಆಗಿರೋ ಥರ ಅದು ಫ್ರೈ ಆಗಿದೆ. ಈಗ ನೀರು ಹಾಕ್ಬಿಟ್ಟು ಅದನ್ನೊಂದು ಸ್ವಲ್ಪ ಹಾಗೆ ಕೈ ಆಡೋಣ. ಅದೊಂದು ಸ್ವಲ್ಪ ಬೇಯಲಿ. ನಮಗೆ ಹಳಿ ಹಳಿಯಾಗಿ ಸಿಗಬೇಕದು, ಅದು ಉಂಡುಂಡೆ ಆಗಿ ಸಿಗಬೇಕಂತ ಹೇಳಿದ್ರೆ ಜಾಸ್ತಿ ಕುದಿಸೋದೇನು ಬೇಡ. ಬೇಡ ನಮಗೆ ಪೂರ ನಮಗೆ ಪಾಯಸದ ಗಸಗಸೆ ಪಾಯಸದ ಥರನೇ ನಮಗೆ ಕುಡಿಬೇಕಂತ ಹೇಳಿದ್ರೆ ಅದೊಂದು ಸ್ವಲ್ಪ ತುಂಬ ಬೇಯಿಸಿದ್ರೆ ಆಯಿತು. ಈಗ ಒಂದು ಜಾರ್ಗೆ ನಾವು ಬಿಸಿ ನೀರಿನಲ್ಲಿ ನೆನೆಸಿಟ್ಕೊಂಡಿರೋಂತಹ ಡ್ರೈ ಫ್ರೂಟ್ಸ್ನ ಹಾಕ್ಬಿಟ್ಟು ಒಂದು ಐದಾರು ಏಲಕ್ಕಿ ಹಾಕಿ ಒಂದು ಸ್ವಲ್ಪ ಹಾಲು ಹಾಕಿ ಅದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ಈಗ ನೋಡಿ, ಇದು ಅರ್ಧ ಭಾಗ ಆಗಿದೆ. ಈಗ ನಾನು ರುಬ್ಕೊಂಡಿದ್ದಿರೋದನ್ನು ಅದಕ್ಕೆ ಹಾಕ್ತಾಯಿದ್ದೇನೆ. ಈಗ ಹಾಲು ಹಾಕ್ಕೊಂಡು ಆ ಜಾರಲ್ಲಿ ಇರೋದನ್ನೆಲ್ಲ ಸ್ವಲ್ಪ ಹೀಗೆ ಕೈ ಆಡ್ಬಿಟ್ಟು ಹಾಕ್ಕೊಳ್ಳೋಣ. ಯಾಕೆ ಅಂತ ಹೇಳಿದ್ರೆ ಯಾವುದನ್ನು ವೇಸ್ಟ್ ಮಾಡಬಾರ್ದು ಸ್ನೇಹಿತರೆ. ಹಾಗಾಗ್ಬಿಟ್ಟು ಯಾವುದನ್ನು ನಾವು ಬಿಸಾಡೋ ಹಾಗಿಲ್ಲ. ಈಗಿನ ಒಂದು ಟೈಮ್ನಲ್ಲಿ ತುಂಬಾ ಎಲ್ಲದಕ್ಕೂ ಬೆಲೆ ಜಾಸ್ತಿ ಇರೋದ್ರಿಂದ ನಾವು ಅದನ್ನು ನೋಡಿಬಿಟ್ಟು ವೇಸ್ಟ್ ಮಾಡ್ದಾಗೆ ಬಳಸೋದು ಉತ್ತಮ ಆಗಿರುತ್ತೆ. ಈಗ ನಾನು ಸಕ್ಕರೆನ ಹಾಕ್ಕೊಂಡಿದ್ದೇನೆ. ಇದು ಜಾಸ್ತಿ ಕುದಿಯೋದೇನು ಬೇಡ, ಇದು ಆಗಲೇ ಬೆಂದಿದೆ. ಹಾಗಾಗಿ ನಾವು ಹಾಲು ಹಾಕಿರೋದ್ರಿಂದ, ಡ್ರೈ ಫ್ರೂಟ್ಸ್ ಹಾಕಿರೋದ್ರಿಂದ ಒಂದು ಸ್ವಲ್ಪ ಕುದಿ ಬಂದರೆ ಸಾಕಾಗತ್ತೆ. ಈಗ ನಾನು ಉಳಿದಂಥ ಹಾಲನ್ನು ಸಹ ಅದಕ್ಕೆ ಸೇರಿಸ್ಕೊಳ್ತಾ ಇದ್ದೇನೆ. ಇದೊಂದು ಸ್ವಲ್ಪ ಬಂದರೆ ಸಾಕು. ನಾನು ಲವಂಗನೂ ಸಹ ಅದಕ್ಕೆ ಹಾಕ್ಕೊಂಡಿದ್ದೇನೆ. ಲವಂಗನ ಹಾಲಲ್ಲೇ ನೆನೆಸಿ ನಾನು ಇಟ್ಟಿದ್ದೆ. ಇಲ್ಲ ಅಂದರೆ ನಾವು ತುಪ್ಪದಲ್ಲಿ ಹುರಿದು ಹಾಕ್ಕೊಳ್ತೀವಿ ಅಂತಂದರೆ ಹಾಕ್ಕೊಳ್ಬೋದು. ಲವಂಗ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗ್ಬಿಟ್ಟು ನಾನು ಲವಂಗನ ಹಾಕಿದ್ದೀನಿ.
ನೋಡಿ ಸ್ನೇಹಿತರೆ, ಈಗ ಒಂದು ಸ್ವಲ್ಪ ಕುದಿಬೇಕಾಗತ್ತೆ. ಈಗ ನಾನು ಕಂಡೆನ್ಸ್ ಮಿಲ್ಕ್ನ ಒಂದು ಸ್ವಲ್ಪ ಹಾಕ್ಕೊಳ್ತಾ ಇದ್ದೇನೆ. ಈಗ ಅದರಲ್ಲೂ ಸ್ವೀಟ್ ಇರೋದ್ರಿಂದ ಸಕ್ಕರೆ ನಾನು ಒಂದು ಸ್ವಲ್ಪನ ತೊಗೊಂಡಿದ್ದೇನೆ. ಈಗ ನೋಡಿ, ಇದು ಆಗಿದೆ. ಈಗ ಆಗಿರೋದ್ರಿಂದ ಇದಕ್ಕೆ ಒಂದು ಸ್ವಲ್ಪ ಕೇಸರಿನ ನಾನು ನೆನೆಸಿಟ್ಕೊಂಡಿದ್ದೆ. ಬಿಸಿ ನೀರಿನಲ್ಲಿ ಸ್ವಲ್ಪ ನೆನೆಸಿಟ್ಕೊಂಡಿದ್ದೆ ಕೇಸರಿನ ನಾನು ಅದಕ್ಕೆ ಹಾಕ್ತಾ ಇದ್ದೇನೆ. ಬೇಕಂತೇಳಿದ್ರೆ ನೀವು ಬಾದಾಮಿ ಪುಡಿನೂ ಸಹ ಅದಕ್ಕೆ ಹಾಕ್ಕೊಳ್ಬೋದು. ಇದನ್ನು ಫ್ರೀಝರಲ್ಲಿ ಇಟ್ಕೊಂಡು ಸಹ ನೀವು ಉಪಯೋಗಿಸ್ಬೋದು. ಇಲ್ಲಾಂದರೆ ನಾವು ಹಾಗೆ ಕುಡಿತೀವಿ ಅಂತಂದ್ರೂ ಕುಡಿಬೋದು. ತುಂಬ ತಂಪಾಗಿರುತ್ತೆ ಇದು. ವಾರಕ್ಕೊಂದು ಸಾರಿನಾದರೂ ಮಾಡಿಕೊಂಡು ಕುಡಿಬೋದು. ನೀವು ಸಕ್ಕರೆನ ಕಡಿಮೆ ಹಾಕ್ಕೊಳ್ಳಿ, ನಿಮಗೇನು ಬೇಡ ಇದರಲ್ಲಿ ಸ್ಕಿಪ್ ಮಾಡಿಕೊಂಡು ಕುಡಿಬಹುದು. ಹಾಗೆ ಇದ್ರ ಜೊತೆಲಿ ಗಸಗಸೆನೂ ಸಹ ನಾವು ಹಾಕ್ಕೋಬಹುದು. ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿದ್ದಲ್ಲಿ ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಲೈಕ್ ಮಾಡಿ ಸ್ನೇಹಿತರೆ. ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಸಬ್ಸ್ಕ್ರೈಬ್ ಆಗಿರೋ ಸ್ನೇಹಿತರಿಗೆ ಧನ್ಯವಾದಗಳು. Thank you ಸ್ನೇಹಿತರೆ.